ಸಂಬಂಧಿಕರಿಂದ, ಅಕ್ಕಪಕ್ಕದವರಿಂದ ಕೆಟ್ಟ ಕಣ್ಣು ದೃಷ್ಟಿ ತಾಗಿ ಇಂಪ್ರೂವ್ಮೆಂಟೇ ಆಗ್ತಾ ಇಲ್ಲ ಅಂತಂದರೆ ಈ ಒಂದು ತಂತ್ರವನ್ನು ಮಾಡಿಕೊಳ್ಳಿ. ಯಾವ ತಂತ್ರ ಅಂತ ನಾನು ತಿಳಿಸ್ಕೊಡ್ತೀನಿ. ಅಕ್ಕಪಕ್ಕದವರ ಕಣ್ಣು ದೃಷ್ಟಿ, ಇದನ್ನ ಎಷ್ಟೇ ತೆಗಿತಾದ್ರೆ ಮತ್ತೆ ಬೀರ್ತಾನೇ ಇರುತ್ತೆ ಕಣ್ಣು ದೃಷ್ಟಿ, ಗೊತ್ತಲ್ಲ? ಅದಕ್ಕೋಸ್ಕರ ನೀವು ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ಒಳ್ಳೆಯದಾಗತ್ತೆ. ನಿಮ್ಮ ಅಕ್ಕಪಕ್ಕದ ಕಣ್ಣು ದೃಷ್ಟಿ ಬಿದ್ದು ಇಂಪ್ರೂವ್ಮೆಂಟ್ಗೆ ಏನಾದ್ರು ತೊಂದರೆ ಆಗಿತ್ತು ಅಂತಂದರೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ, ತುಂಬ ಒಳ್ಳೆಯದಾಗುತ್ತೆ, ತುಂಬ ಇಂಪ್ರೂವ್ಮೆಂಟ್ ಆಗ್ತೀರ. ರೆಸ್ಪೆಕ್ಟು ಇಲ್ಲದೇ ಇರೋಂಥ ಒಂದು ಜಾಗದಲ್ಲಿ ನೀವು ಯಾವುದೇ ಕಾರಣಕ್ಕೂ ಇರೋಕ್ಕೆ ಹೋಗಬೇಡಿ. ಗೌರವ ಕೊಡಲಿ, ನೀವೇನು ತುಂಬ ಅಲ್ಲ, ಬೇರೆಯವ್ರಿಗೇನು ಸರಿಸಮಾನಾಗಿ ನೀವು ಕೊಡಲಿ. ನೀವು ದೊಡ್ಡ ಆಫೀಸರ್ ಥರ ಅಥವಾ ಮಿನಿಸ್ಟ್ರ್ ಥರ ಕೊಡೋಂಥ ಅವಶ್ಯಕತೆ ಇಲ್ಲ. ಬಂದ್ರ ಕೂತ್ಕೊಂಡ್ರ ತಿಂಡಿ ತಿಂದ್ರ ರೆಸ್ಪೆಕ್ಟ್ ಕೊಡಲಿಲ್ಲ ಅಂತಂದರೆ, ನಿಮಗೆ ಆದಂಥ ಒಂದು ಗೌರವ ಕೊಡಲಿಲ್ಲ ಅಂತಂದರೆ ನೀವು ಆ ಒಂದು ಜಾಗದಲ್ಲಿ ಇರೋದಕ್ಕೆ ಹೋಗಬೇಡಿ. ಕಿವಿಯ ನೋವು, ಭಾಳಷ್ಟು ಜನಕ್ಕೆ ಕಿವಿ ಸೋರ್ತಾ ಇರ್ತದೆ, ಗೊತ್ತಲ್ಲ? ಕೆಲವೊಂದರ ಜನಕ್ಕೆ ಮಲಗಿದ್ದಾಗ ಬೆವರೆಲ್ಲ ಹೋಗಿ ಕಿವಿ ಒಳಗಡೆ ಸೇರಿ ಗುಯ್ಯಿ ಅಂತ ಬಂದು ಅಲ್ಲಿ ಕಸ ಕಟ್ಕೊಂಡು ಈ ಥರದ್ದೆಲ್ಲ ಸಮಸ್ಯೆ ಆಗುತ್ತೆ. ಆ ಕಿವಿಯ ಸಮಸ್ಯೆ ನಿವಾರಣೆ ಆಗಬೇಕು ಅಥವಾ ಕಿವಿ ಸೋರುವಂಥದ್ದು, ಕಿವಿ ನೋವಾಗುವಂಥದ್ದು ಈ ಥರ ಎಲ್ಲ ಹೋಗಬೇಕು ಅಂತಂದರೆ ನೀವೇನು ಮಾಡಬೇಕು ಅಂದರೆ, ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ಪತ್ನಿ ಚ ಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡಿದರೆ, ಕಿವಿಯ ನೋವು, ಭಾಳಷ್ಟು ಜನಕ್ಕೆ ಕಿವಿ ಸೋರ್ತಾ ಇರ್ತದೆ, ಗೊತ್ತಲ್ಲ? ಕೆಲವೊಂದರ ಜನಕ್ಕೆ ಮಲಗಿದ್ದಾಗ ಬೆವರೆಲ್ಲ ಹೋಗಿ ಕಿವಿ ಒಳಗಡೆ ಸೇರಿ ಗುಯ್ಯಿ ಅಂತ ಬಂದು ಅಲ್ಲಿ ಕಸ ಕಟ್ಕೊಂಡು ಈ ಥರದ್ದೆಲ್ಲ ಸಮಸ್ಯೆ ಆಗುತ್ತೆ. ಆ ಕಿವಿಯ ಸಮಸ್ಯೆ ನಿವಾರಣೆ ಆಗಬೇಕು ಅಥವಾ ಕಿವಿ ಸೋರುವಂಥದ್ದು, ಕಿವಿ ನೋವಾಗುವಂಥದ್ದು ಈ ಥರ ಎಲ್ಲ ಹೋಗಬೇಕು ಅಂತಂದರೆ ನೀವೇನು ಮಾಡಬೇಕು ಅಂದರೆ ಆಕಾಶ ಮುದ್ರೆನ ಮಾಡಿ. ನೋಡಿ, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು, ತೋರ್ಬೆರಳು, ಉಂಗುರದ ಬೆರಳು, ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಒಂದು 10 ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಕಿವಿಯ ನೋವು ಸಂಪೂರ್ಣವಾಗಿ ನಿವಾರಣೆ ಆಗುತ್ತದೆ. ಇದನ್ನ ಮಾಡಿ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥದ್ದು ಮುದ್ರೆಯ ವಿಚಾರ.
ಜೀವನದಲ್ಲಿ ಎಲ್ಲವನ್ನ ಭಾಳ ನೋಡಿ, ಮೂರಕ್ಕೆ ನೀವು ಸಹಿಸೋಕೆ ಹೋಗಬೇಡಿ. ಎಲ್ಲವನ್ನ ಸಹಿಸಿ, ಅವಮಾನ ಮಾಡಲಿ, ಬೇಜಾರು ಮಾಡಲಿ, ನಿಮಗೇನೋ ತಪ್ಪು ಮಾತಾಡಲಿ, ಮೂರು ಇಲ್ಲದೇ ಇರೋಂಥ ಕಡೆ ನೀವು ಇರೋಕ್ಕೆ ಹೋಗಬೇಡಿ. ಒಂದು, ನಿಮ್ಗೆ ಯಾರು ರೆಸ್ಪೆಕ್ಟ್ ಕೊಡಲಿಲ್ಲ ಅಂತಂದರೆ, ನಿಮಗೆ ಆದಂಥ ಒಂದು ಗೌರವ ಕೊಡಲಿಲ್ಲ ಅಂತಂದರೆ, ನೀವು ಆ ಒಂದು ಜಾಗದಲ್ಲಿ ಇರೋದಕ್ಕೆ ಹೋಗಬೇಡಿ. ಗೊತ್ತಲ್ಲ? ಆ ಒಂದು ಜಾಗದಲ್ಲಿ ನೀವು ಇರೋಕ್ಕೆ ರೆಸ್ಪೆಕ್ಟ್ ಕೊಡಬೇಕು. ಅಟ್ಲೀಸ್ಟು ನೀವು ಏನು ದೊಡ್ಡದು ಮಹಾರಾಜನ್ ಥರ ರೆಸ್ಪೆಕ್ಟ್ ಕೊಡೋಂಥ ಅವಶ್ಯಕತೆ ಇಲ್ಲ. ಸಿಂಪಲ್ಲು, ನಿಮಗೆ ತಕ್ಕ ಹಾಗೆ. ಅಂದರೆ ಒಂದು ಬೇರೆಯವ್ರಿಗೆ ಹೆಂಗೆ ಕೊಡ್ತಾರೆ ಅದರಷ್ಟೇ ನೀವು ಮರ್ಯಾದೆ ಕೊಟ್ಟರು ಸಾಕು. ಬಟ್ ಅದಕ್ಕಿಂತ ಕೀಳಾಗಿ ಕೊಡ್ತು ಅಂತಂದರೆ ನೀವು ಯಾವುದೇ ಕಾರಣಕ್ಕೂ ಆ ಒಂದು ಜಾಗದಲ್ಲಿ ಇರಬಾರ್ದು. ರೆಸ್ಪೆಕ್ಟ್ ಇರದೇ ಇರೋಂಥ ಒಂದು ಜಾಗದಲ್ಲಿ ನೀವಿತ್ತು ಅಂತಂದರೆ ಕಾಲು ಕಸಕ್ಕೆ ಇನ್ನಷ್ಟು ತುಳಿತಾರೆ, ಇನ್ನಷ್ಟು ನೋವು ಮಾಡ್ತಾರೆ, ಇನ್ನಷ್ಟು ದುಃಖ ಮಾಡ್ತಾರೆ, ಮತ್ತು ನಿಮ್ಮಿಂದ ಉಪಯೋಗಿಸ್ಕೋತಾರೆ, ನಿಮ್ಮನ್ನು ಕಾಲು ಕಸ ಥರ ಟ್ರೀಟ್ ಮಾಡ್ತಾರೆ. ಕುಂಡಲಿನಿ ತಂತ್ರ ಹಾಗೂ ಮುದ್ರಾಯೋಗ ಇದು ಆನ್ಲೈನ್ ಕ್ಲಾಸಸ್ ಆಗಿ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ಕುಂಡಲಿನಿ ನೀವು ಕಲ್ತ್ಕೊಡ್ತು ಅಂತಂದರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೊತ್ತಲ್ಲ? ಇದನ್ನು ಆನ್ಲೈನ್ ಕ್ಲಾಸಸ್ ಇರುತ್ತೆ. ಈ ಒಂದು ಕುಂಡಲಿನಿ ತಂತ್ರವನ್ನು ನೀವು ಕಲ್ತ್ಕೋತು ಅಂತಂದರೆ ಜನವಶೀಕರಣ ಆಗುತ್ತೆ, ಧನವಶೀಕರಣ ಆಗುತ್ತೆ, ಮೇಯ್ನಾಗಿ ಆರೋಗ್ಯದ ಸಮಸ್ಯೆ, ಶರೀರದ ಯಾವುದೇ ರೀತಿಯಂಥ ಒಂದು ಕೆಟ್ಟ ಕಾಯಿಲೆಗಳು, ದೋಷಗಳಿತ್ತು ಅಂತಂದರೆ ನಿವಾರಣೆ ಮಾಡಿಕೊಳ್ಳಬಹುದು. ಜೊತೆಗೆ ಇನ್ನೊಂದು, ಯಾರು ಮಾತು ಕೇಳ್ತಾ ಇಲ್ಲ ಅಂತಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ, ಮತ್ತು ನಿಮ್ಮ ಶತ್ರು ಬಾಧೆ, ಶತ್ರುವನ್ನು ನೀವು ಮಾಡ್ತಂತ ಅವನ ಹತ್ರದ ಓಡೋಗ್ತಾನೆ ಅವನು, ನಿಮ್ಗೆ ಭಯಪಟ್ಕೊಂಡು. ಜೀವನದಲ್ಲಿ ನಿಮ್ಗೆ ಯಾರೂ ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಗೊತ್ತಲ್ಲ? ನಿಮಗೆ ಈ ಒಂದು ಕುಂಡಲಿನಿ ಕಲ್ತ್ಕೊಳ್ಳೋದ್ರಿಂದ ಸಾಕಷ್ಟು ಜೀವನದಲ್ಲಿ ಅದ್ಭುತವಾದಂಥ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೋದು. ಗೊತ್ತಲ್ಲ? ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಗೆ ನೀವು ರಿಜಿಸ್ಟರ್ ಆಗಿ, ಮತ್ತು ಈ ಒಂದು ಅದರ ಒಂದು ಸಂಪೂರ್ಣವಾದಂಥ ಒಂದು ಉಪಯೋಗ 6 ದಿನದ ಒಂದು ಕ್ಲಾಸ್ ಇರುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಕುಂಡಲಿನಿ ಜಾಗೃತಿಯನ್ನು ನಾನು ಆಫ್ಲೈನ್ ಮಾಡ್ತಾಯಿದ್ದೆ, ಈಗ ಆನ್ಲೈನ್ ಮಾಡಿ ಅಂತ ಭಾಳಷ್ಟು ಬೇಡಿಕೆ ಬಂದಿರೋದ್ರಿಂದ ಇದನ್ನು ಮಾಡ್ತಾಯಿದ್ದೀನಿ. ಗೊತ್ತಲ್ಲ? ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೀವನದ ಎಲ್ಲ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಹೊಂದಿ. ಕಾಲು ಕಸ ಥರ ಟ್ರೀಟ್ ಮಾಡ್ತಾರೆ. ಸೊ ಅಷ್ಟೊಂದು ಮಾಡಿಸ್ಕೊಳ್ಳೋಂಥ ದರ್ದ ನಮಗೇನಿದೆ? ಓಕೆ, ಆತನಿಗೆ ನಮಗೆ ರೆಸ್ಪೆಕ್ಟ್ ಕೊಡಲಿಲ್ಲ ಅಂತಂದ್ರೆ ನಾವೇನಕ್ಕೆ ರೆಸ್ಪೆಕ್ಟ್ ಕೊಡಬೇಕು? ಬೈಯೋ ಜಗಳ ಆಡೋದಲ್ಲ, ನಾವು ಅಲ್ಲಿರಬಾರ್ದು. ಏನಕ್ಕೆ ಬೇಕು? ಅವನು ಇಷ್ಟ ಅದು ಅವ್ನು ಮಾಡ್ಕೊಳ್ಳಿ, ನಮ್ಮನ್ನೇನಕ್ಕೆ ಹತ್ತು ಕರೆದು ಅವತ್ತನ್ನ ಮಾಡಿಸ್ಕೋಬೇಕು ಅಂತ ಹೇಳ್ತಾರೆ. ಅದಕ್ಕೆ ರೆಸ್ಪೆಕ್ಟು ಇಲ್ಲದೆ ಇರೋಂಥ ಒಂದು ಜಾಗದಲ್ಲಿ ನೀವು ಯಾವುದೇ ಕಾರಣಕ್ಕೂ ಇರೋಕ್ಕೆ ಹೋಗಬೇಡಿ. ಗೌರವ ಕೊಡಲಿ, ನೀವು ಏನು ತುಂಬ ಅಲ್ಲ.
ಬೇರೆಯವ್ರಿಗೇನು ಸರಿಸಮಾನಾಗಿ ನೀವು ಕೊಡಲಿ. ನೀವು ದೊಡ್ಡ ಆಫೀಸರ್ ಥರ ಅಥವಾ ಮಿನಿಸ್ಟ್ರ್ ಥರ ಕೊಡೋಂಥ ಅವಶ್ಯಕತೆ ಇಲ್ಲ. ಬಂದ್ರ ಕೂತ್ಕೊಂಡ್ರ ತಿಂಡಿ ತಿಂದ್ರ ಬಂದ್ರ ಸರಿ ಅಂತ ಅಂದ್ಬಿಟ್ಟು ಹೋದರೆ ನಿಮ್ಮಂಥವ್ರ ಮನೆಗೆ ಏನಕ್ಕೆ ಹೋಗ್ತೀರಾ? ಆ ಥರ ನಾನು ಮೂರು ಕಾರಣಗಳಿತ್ತು ಅಂತ ನಾನು ಸಹಿಸಲ್ಲ, ಗೊತ್ತಲ್ಲ. ಆ ಮೂರು ಕಾರಣಗಳಲ್ಲಿ ಮೊದಲನೇದು ಯಾವುದು ಅಂತಂದರೆ ರೆಸ್ಪೆಕ್ಟ್ ಕೊಡದೇ ಇರುವಂಥದ್ದು, ಗೊತ್ತಲ್ಲ. ಮಿನಿಮಮ್ ಗೌರವ, ವ್ಯಕ್ತಿತ್ವ ಮತ್ತು ವ್ಯಕ್ತಿಗೆ ಗಮನ ಕೊಡಲಿ. ಅವನು ಕೂಡ ಒಬ್ಬ ವ್ಯಕ್ತಿ, ಅವನು ಕೂಡ ಒಬ್ಬ ಮನುಷ್ಯ ಅಂತ ಒಂದು ಗೌರವ ಕೊಡಲಿ. ಅಷ್ಟು ಕೊಡಲಿಲ್ಲ ಅಂತಂದರೆ ಆ ಒಂದು ಜಾಗದಲ್ಲಿ ನೀವು ಇರೋದಕ್ಕೆ ಹೋಗಬೇಡಿ, ಗೊತ್ತಲ್ಲ. ಇದು ಮೇಯ್ನಾಗಿ ಇರುವಂತಹ ಒಂದು ವಿಚಾರ. ಸಂಬಂಧಿಕರಿಂದ, ಅಕ್ಕಪಕ್ಕದವರಿಂದ ಕೆಟ್ಟ ಕಣ್ಣು ದೃಷ್ಟಿ ತಾಗಿ ಇಂಪ್ರೂವ್ಮೆಂಟೇ ಆಗ್ತಾ ಇಲ್ಲ ಅಂತಂದರೆ ಈ ಒಂದು ತಂತ್ರವನ್ನು ಮಾಡಿಕೊಳ್ಳಿ. ಯಾವುದು ತಂತ್ರ ಅಂತ ನಾನು ತಿಳಿಸ್ಕೊಡ್ತೀನಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ನೋಡಿ, ಅಕ್ಕಪಕ್ಕದವ್ರು ಸುಮ್ಮನಾದರೂ ಹೊಟ್ಟೆ ಕಿಚ್ಚಿರುತ್ತೆ. ಓ, ಇವ್ರಿಗೆ ಇವರು ಕಾರ್ ತೊಗೊಂಡ್ರು, ನಾನು ಕಾರ್ ತೊಗೊಂಡಿಲ್ಲ, ಗೊತ್ತಿಲ್ಲ. ಮತ್ತು ಇವ್ರ ಮಗ 99% ತೆಗ್ದ, ನಮ್ಮ ಮಗ ತೆಗಿಲಿಲ್ಲ. ಮತ್ತು ಇವ್ರು ತುಂಬ ಚೆನ್ನಾಗಿದ್ದಾರೆ, ನಾನು ಚೆನ್ನಾಗಿಲ್ಲ. ಇವ್ರಿಗೆ ಸ್ವಂತ ಮನೆ ಇದೆ, ನನಗೆ ಸ್ವಂತ ಮನೆ ಇಲ್ಲ. ಇದು ಏನಾಗುತ್ತೆ ಅಂತ ಅಂದರೆ ತಾಪತ್ರೆ ಆಗುತ್ತೆ. ಅಂದರೆ ಹೊಟ್ಟೆ ಕಿಚ್ಚು ಬಂದು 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 ಕೆಟ್ಟ ಕಣ್ಣು ದೃಷ್ಟಿಯನ್ನು ಬೀರ್ತಾರೆ. ಯಾರು ಕೆಟ್ಟ ಕಣ್ಣು ದೃಷ್ಟಿ ಬಿತ್ತು ಅಂತಂದರೆ ಮುಗೀತು. ನೋಡಿ, ಎಕ್ಸಾಂಪಲ್ ಒಂದು ಕೆಟ್ಟ ಕಣ್ಣು ದೃಷ್ಟಿ ಅಂತಂದರೆ, ನೀವು ಚಿನ್ನದೊಂದು 2-3 ಬಳೆಗಳನ್ನು, ಚಿನ್ನದ ಬಳೆ ಕೈ ತುಂಬ ನೀವು ಹಾಕ್ಕೊಂಡು ಮಧ್ಯರಾತ್ರಿಲಿ ಸುಮ್ಮನೆ ಹಂಗೆ ಹೊರಗಡೆ ಒಂದು ವಾಕ್ ಹೋಗ್ಬಿಟ್ಟು ಬನ್ನಿ, ಕಳ್ಳ ಬರಲ್ಲ, ಕಳ್ಳ ಆಗ್ಬಿಡ್ತಾನೆ. ನಿಮ್ಮ ಒಡವೆಗಳೆಲ್ಲ ನೋಡಿಕೊಂಡು ಚಾಕುನೋ ಏನೋ ಒಂದು ತೋರಿಸಿ ಅಥವಾ ಕುತ್ತಿಗೆ ಇಸ್ಕಿ ಆ ಬಳೆಗಳನ್ನೆಲ್ಲ ಕಿತ್ತು, ಅವನು ಕಳ್ಳನೇ ಆಗಿರಲ್ಲ, ಅವನು ಸಾಮಾನ್ಯ ಮನುಷ್ಯ ಯಾವನೋ ಇರ್ತಾನೆ. ಅವನಿಗೇನೋ ಒಂದು ದರಿದ್ರ ಬಂದಿರುತ್ತೆ, ಹಣಕಾಸಿನ ದರಿದ್ರ, ಓಹ್ ಚಿನ್ನದ ಒಡವೆ ಐತಲ್ಲ ಅಂದ್ಬಿಟ್ಟು ಕಿತ್ಕೊಂಡು ಹೋಗ್ತಾನೆ. ಇದು ಕೆಟ್ಟ ಕಣ್ಣು ದೃಷ್ಟಿ. ಒಂದು ಹಾಳಾಗೋಗ್ಲಿ, ಒಂದು ಸಂಪೂರ್ಣ ನಾಶ ಆಗ್ಬಿಡ್ಲಿ ಅಂತ ಮನಸ್ಸಿನ ಕೆಟ್ಟ ಕಣ್ಣು ದೃಷ್ಟಿ ಬಿತ್ತು ಅಂತಂದರೆ ಅದರ ಆಯುಷ್ಯ ಕಡಿಮೆ ಆಗ್ತಾ ಬರುತ್ತೆ. ಅಂದರೆ ವಸ್ತುಗಳದ್ದಾಗಿರ್ಬೋದು ಅಥವಾ ಯಾವುದೇ ಒಂದು ವಿಚಾರ ಸುಂದರವಾಗಿದ್ದಾಳೆ, ಏ ಬಿಡಪ್ಪ ತುಂಬ ಚೆನ್ನಾಗಿದ್ದಾಳೆ ಅಂತ ಕೆಟ್ಟ ಕಣ್ಣು ದೃಷ್ಟಿ ಬಂತಂದರೆ ಅಲ್ಲಿಗೆ ಪಿಂಪಲ್ಸ್ ಬರೋವಂಥದ್ದು, ಹುಷಾರು ತಪ್ಪಂಥದ್ದು ಈ ಥರದ್ದೆಲ್ಲ ಆಗುತ್ತೆ. ಅದು ಹಂಗಾಗಬಾರ್ದು ಅಂತಂದರೆ ನೀವು ಏನು ಮಾಡಬೇಕು ಅಂತ ನೋಡಿ, ನವಗ್ರಹ ಧಾನ್ಯವನ್ನು ನೋಡಿ, ನವಗ್ರಹ ಧಾನ್ಯದ ಪ್ಯಾಕೆಟ್ ಕೊಡಿ ಅಂತಂದರೆ ಕೊಡ್ತಾರೆ. ಅಂದರೆ ಎಲ್ಲ ಧಾನ್ಯಗಳು ಇರ್ತವೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಸಾಲದವರು ಮನೆ ಹತ್ರ ಬರ್ತೀನಿ, ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಇನ್ನು ಕೆಲವರು ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು MBA ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದೀವಿ ಗುರುಗಳೇ, 20 ವರ್ಷದಿಂದ ಹಾಗೆ ಇದೀವಿ ನಾವು, ಏನು ಇಂಪ್ರೂವ್ಮೆಂಟೇ ಆಗ್ತಾಯಿಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ 3 ಅಮಾವಾಸ್ಯೆ ಕಳೆದು 6 ತಿಂಗಳಲ್ಲಿ ಬಗೆಹರಿದ್ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ದಿನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಗೊತ್ತಲ್ಲ, ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ, ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ಅದರಲ್ಲಿ ಅಕ್ಕಿ ಇರುತ್ತೆ, ಅಕ್ಕಿ ಅಥವಾ ಭತ್ತ, ಮತ್ತು ಅವರೆಕಾಳು, ಮತ್ತು ತೊಗರಿಕಾಳು, ಹೆಸರು ಕಾಳು, ಈ ಥರದ 9 ನವಗ್ರಹ ಧಾನ್ಯ, ಎಳ್ಳು ಎಳ್ಳು, ಅದನ್ನೆಲ್ಲ ನೀವೇನು ಮಾಡಿ ಅಂತಂದರೆ ಕುಟ್ಟಿ ಪೌಡ್ರ್ ಮಾಡ್ಕೋಬೇಕು. ಇಲ್ದಾರೆ ಮಿಕ್ಸಿಲಿ ಹಾಕ್ತು ಅಂತಂದರೆ ಪೌಡ್ರ್ ಆಗುತ್ತೆ ಅದಲ್ಲ. ಅದನ್ನು ನೀವು ತೆಗೆದುಕೊಂಡು ಬಂದು ನೀವೇನು ಮಾಡಬೇಕು ಅಂತಂದರೆ ಒಂದು ಇಡೀ ಕರ್ಪೂರದಷ್ಟೊಂದು ಬಾಣಲಿಲೋ ಗಿಣ್ಣಿಲ್ಲ ಹಾಕ್ಬಿಟ್ಟು ಅದನ್ನು ಸುಡಬೇಕು. ಒಂದು ಇಡೀ ಎರಡು ಇಡೀ ಕರ್ಪೂರ ಹಾಕಿದ್ರೆ ಎಲ್ಲ ಸುಟ್ಟು ಭಸ್ಮ ಆಗುತ್ತೆ. ಆ ಭಸ್ಮವನ್ನು ತೆಗೆದುಕೊಂಡು ನೀವೇನು ಮಾಡಬೇಕು ಅಂತಂದರೆ ಕುಂಕುಮ, ನೀವು ಪ್ರತಿದಿನ ಇಟ್ಕೋತಿಲ್ಲ ಕುಂಕುಮ, ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿ ಪ್ರತಿ ಭಾನುವಾರ ನೀವು ಅದನ್ನು ಹಣೆಗೆ ಹಚ್ಕೊಳ್ಳಿ. ಯಾರ ಅಕ್ಕಪಕ್ಕದವರ ಒಂದು ಸಂಬಂಧಿಕರ ಕೆಟ್ಟ ಕಣ್ಣು ದೃಷ್ಟಿ ನಿಮಗೆ ಬೀಳೋದಿಲ್ಲ. ಇಂಪ್ರೂವ್ಮೆಂಟ್ ಆಗಿಬಿಡುತ್ತೆ ಆಟೋಮೆಟಿಕ್ಕಾಗಿ, ಗೊತ್ತಾಯ್ತಲ್ಲ. ಇಂಪ್ರೂವ್ಮೆಂಟೇ ತಗ್ಗೋಗ್ಬಿಟ್ಟಿರ್ತದೆ. ಮೊದಲು ಸೈಟ್ ತೊಗೊಂಡಾಗ ಸೈಟ್ ಇದ್ರೂ ಕೂಡ ಮನೆ ಕಟ್ಟೋಕ್ಕಾಗಲ್ಲ, ಮನೆ ಕಟ್ಟಿದ್ರಲ್ಲಿ ಹೋಗಿ ವಾಸ ಮಾಡೋಕ್ಕಾಗಲ್ಲ, ಪ್ರಮೋಷನ್ ಆಗಲ್ಲ. ಇದೇನಂತ ಅಕ್ಕಪಕ್ಕದವರ ಕಣ್ಣು ದೃಷ್ಟಿ. ಇದನ್ನ ಎಷ್ಟೇ ತೆಗಿತಾದ್ರೆ ಮತ್ತೆ ಬೀರ್ತಾನೇ ಇರುತ್ತೆ ಕಣ್ಣು ದೃಷ್ಟಿ.
ಗೊತ್ತಲ್ಲ? ಅದಕ್ಕೋಸ್ಕರ ನೀವು ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ಒಳ್ಳೆಯದಾಗತ್ತೆ. ನಿಮ್ಮ ಅಕ್ಕಪಕ್ಕದ ಕಣ್ಣು ದೃಷ್ಟಿ ಬಿದ್ದು ಇಂಪ್ರೂವ್ಮೆಂಟ್ಗೆ ಏನಾದ್ರು ತೊಂದರೆ ಆಗಿತ್ತು ಅಂದರೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ, ತುಂಬ ಒಳ್ಳೆಯದಾಗುತ್ತೆ, ತುಂಬ ಇಂಪ್ರೂವ್ಮೆಂಟ್ ಆಗ್ತೀರ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತ ನಾವು ನೋಡೋದಾಯ್ತು ಅಂತಂದರೆ, ನೀವು ಸಂಕಲ್ಪವನ್ನು ಮಾಡ್ತೀನಿ. ನೀವು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನ್ನ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ತಂತ್ರವನ್ನು, ನೀವು ಅಲ್ಲಿ ತಂತ್ರವನ್ನು ಮಾಡಿ ನಾನು ಸಂಕಲ್ಪವನ್ನು ಮಾಡ್ತೀನಿ. ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ನಮ್ಮ ಆಶ್ರಮದ ವತಿಯಿಂದ ವಧುವರರ ಮಾಹಿತಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಜನ ಅದಕ್ಕೆ ಬಂದು ರಿಜಿಸ್ಟರ್ ಆಗಿ ತನ್ನ ಒಂದು ಬಾಳ ಸಂಗಾತಿಯನ್ನು ಹುಡುಕೊಂಡಿದ್ದಾರೆ. ಯಾಕಂದರೆ ಈಗಾಗಲೇ ನಾನು ಜನವರಿಯಲ್ಲಿ ಈ ಒಂದು ಇದನ್ನು ಮಾಡಿದೆ. ಸುಮಾರು ಒಂದು 5-6 ಜೋಡಿಗೆ ಮದುವೆ ಆಗಿದೆ. ಈಗ ಇನ್ನೂ ಕೆಲವರು ಹುಡುಕ್ತಾ ಇದ್ದಾರೆ. ನಮ್ಮದು ವೆಬ್ಸೈಟು ಮತ್ತು ಆ್ಯಪು ಕೂಡ ಇದೆ, ಗೊತ್ತಲ್ಲ? ಐಶ್ವರ್ಯ ಮ್ಯಾಟ್ರಿಮೋನಿ www.aishwaryamatrimony.com ಅಂತಂದರೆ ನಮ್ಮದಲ್ಲಿ ನೀವು ಅಲ್ಲೂ ಕೂಡ ನೀವು ನಿಮ್ಮ ಒಂದು ಮಾಹಿತಿಯನ್ನು, ನಿಮ್ಮ ಫೋಟೋ ಇದನ್ನೆಲ್ಲ ಹಾಕ್ಬೋದು. ಜೊತೆಗೆ ಆ್ಯಪು ಕೂಡ ಇದೆ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಡೌನ್ಲೋಡ್ ಮಾಡಿಕೊಂಡು ಕೂಡ ನೀವು ಅಲ್ಲೂ ಕೂಡ ಹಾಕ್ಬೋದು. ನೇರವಾಗಿ ಬಂತು ಅಂತ ಅಂದರೆ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ನಾವು ಕೊಡ್ತೀವಿ. ಇಂಥ ಕಡೆ ಹುಡುಗಿ ಇದೆ, ಇಂಥ ಕಡೆ ಹುಡುಗ ಇದೆ ಅಂತ ನೀವು ರಿಜಿಸ್ಟ್ರೇಷನನ್ನು ಮಾಡಿಸಿ. ಮತ್ತು ಡಾಕ್ಟ್ರು, ಇಂಜಿನಿಯರು, ಒಳ್ಳೆ ಬಿಸ್ನೆಸ್ ಮೆನ್ನು, ಪ್ರೊಫೆಷನ್ಸು, ಮತ್ತು ITಲಿರುವಂಥವ್ರು, ಎಲ್ಲ ಥರದ್ದು ಜನಗಳು, ಮತ್ತು ವಧು ಮತ್ತು ವರರು ಕೂಡ, ಹೆಣ್ಮಕ್ಳು ಕೂಡ ಕೆಲಸಕ್ಕೆ ಹೋಗುವಂಥವ್ರು, ಮತ್ತು ತುಂಬ ಚೆನ್ನಾಗಿ ಓದಿರೋವಂಥವ್ರು, ಒಳ್ಳೆ ಸಂಸ್ಕಾರವಂತರು ನಮ್ಮ ಹತ್ರ ಬರ್ತಾರಲ್ಲ, ಗುರುಗಳೇ ನಾವೊಂದು ಹೆಣ್ಣು ಮದುವೆ ಆಗ್ತಾಯಿಲ್ಲ ನೋಡಿ, ಗುರುಗಳೇ ನಮ್ಮ ನಮ್ಮ ದೊಡ್ಡಪ್ಪನ ಮಗಳಿಗೆ, ನಮ್ಮ ಚಿಕ್ಕಪ್ಪನ ಮಗಳಿಗೆ ಮದುವೆ ಆಗ್ತಾಯಿಲ್ಲ ನೋಡಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅಂಥದ್ದೆಲ್ಲ ಮಾಹಿತಿಯನ್ನು ಕಲೆ ಮಾಡಿ ಒಬ್ರಿಗೆ ಅನುಕೂಲ ಆಗಲಿ ಅಂತ ನಾವು ಇದನ್ನು ಮಾಡಿದ್ದೀವಿ. ನೀವು ಈ ಒಂದು ನಮ್ಮ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿತ ಐಶ್ವರ್ಯ ಮಾಹಿತಿ ಕೇಂದ್ರ, ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಅದು ಮಾಹಿತಿಯನ್ನು ನೀವು ಆಫೀಸ್ಗೆ ಫೋನ್ ಮಾಡಿ ಕೇಳಿ, ತುಂಬ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಇದು, ಯಾಕಂದರೆ ಭಾಳ ಸಂಗಾತಿಯನ್ನು ಹುಡ್ಕೋದು ಸುಮ್ಮನೆ ಸಾಮಾನ್ಯ ಅಲ್ಲ, ತುಂಬ ಕಷ್ಟ ಇದೆ. ಹಾಗಾಗಿ ಇದೊಂದು ತುಂಬ ಸಹಾಯ ಆಗುತ್ತೆ, ನಿಮ್ಗೆ ಹೆಲ್ಪ್ ಆಗುತ್ತೆ, ಮದುವೆ ಆಗೇ ಆಗುತ್ತೆ, ಮಾಡ್ಕೊಳ್ಳಿ. ಎಲ್ಲ ಕ್ಯಾಟಗರಿ ಅಂತ ಜನಗಳು ಇದು ಎಲ್ಲ ಕ್ಯಾಟಗರಿ ಜನಗಳು ಕೂಡ ನಮ್ಮ ಒಂದು ಇದಕ್ಕೆ ಬರ್ತಾರೆ. ಹಾಗಾಗಿ ಎಲ್ಲ ಸಮುದಾಯದ ಜನಗಳು ಕೂಡ ಬರ್ತಾರೆ. ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮಗೆ ಅಥವಾ ನಿಮ್ಮ ಕಡೆಯವರಿಗೆ ಮದುವೆ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.